Hi friends, ನಿಮ್ಮ ಸಿರಿಮನೆಗೆ ಸ್ವಾಗತ. ನಿನ್ನೆ ವ್ಲಾಗ್ ನೋಡಿದ್ರಿ, ಊರಿಗೆ ಯಾಕೆ ಬಂದ್ವಿ ನಾವು, ಏನು ವಿಶೇಷ ಅಂತ ಹೇಳಿ. ಬಂದಿದ ತಕ್ಷಣ ಫಸ್ಟು ಕೆಲಸ ಎಲ್ಲ ಮಾಡಿ ಮುಗಿಸಿ ಇವಾಗ ಅಡುಗೆಗೆ ಪ್ರಿಪೇರ್ ಮಾಡ್ತಾಯಿದ್ವಿ. ಆಲ್ಮೋಸ್ಟ್ ರೈಸ್ ಎಲ್ಲ ಆಗಿತ್ತು. ಬೆಂಡೆಕಾಯಿ ಹುಳಿ ಮಾಡೋಣ ಅನ್ನೋಷ್ಟ್ರಲ್ಲಿ ಮನೆಯವ್ರು ಫೋನ್ ಮಾಡಿದರು, ಊರೊಳಗಡೆ ಬನ್ನಿ ಕಾರ್ ತೊಗೊಂಡು ನೀವೆಲ್ಲರೂ ಅಂತ. ಯಾಕಂದರೆ ಅವ್ರು ಊರೊಳಗಡೆ ಆಲ್ರೆಡಿ ಹೋಗಾಗಿತ್ತು.
ಫ್ರೆಂಡ್ಸ್, ಈಗ ನಮ್ಮ ಟೈಮ್ ಊರೊಳಗಡೆ ಹೊರಡೋ ಟೈಮ್. ಯಾಕೆ ಅಂದ್ರೆ ಏನಾದ್ರು ಹೇಳಿದವರು ಹರಿಸೇವೆ, ಸಾರಿ, ಹರಿಸಾವೆ, ಹಿರಿಸಾವೆ ಅಂತ ಊರ ಹೆಸರು ಹೇಳ್ತಾರೆ.
ಹರಿ ಸೇವೆನಾ? ಸೇವೆ. Sorry friends for the disturbance.
ಏ, ಉರುಳ್ ಸೇವೆನಾ? ಹರಿಸೇವೆನಾ ಉರುಳ್ ಸೇವೆನಾ?
ಉರುಳು ಸೇವೆ ಏನು ಮಾಡ್ತಾರೆ? ಉರುಳು ಸೇವೆ ನೋಡಕ್ ಹೋಗ್ಬೇಕು.
ಉರುಳ್ ಸೇವೆ ಅಂತ ಅಂದಿದ್ದೀನಪ್ಪ. ಇನ್ನೂ ಹೇಳಿದ್ರು ಉರುಳ್ ಸೇವೆ.
ಏನೋ ಒಂದು ಸೇವೆ ಅಲ್ಲಿ ಹೋದ್ಮೇಲೆ ಗೊತ್ತಾಗುತ್ತೆ.
ಆಯ್ತಾ ಮಕ್ಳ,
ಯಾಕೆ
ನಾವು ಇದೀವಿ ಅಂತ ಅರ್ಥ ಗೊತ್ತಾಗಕ್ಕೆ.
ಏನ್ ಬೇಡ, ಇಲ್ಲಿ ನಾವೇನು ಮೇನ್ ರೋಡಲ್ಲಿ ಹೋಗ್ತಾ ಇದೀವ ನೋಡಿ. ಹಿಂಗೆ ನನ್ನ ಮಗ ಕತೆ ಹಿಂಗೆ.
ಲಾಸ್ಟ್ ಟೈಮ್ ಮಾಡಿದೆ ಸಾಕು ಕಿತಾಪತಿ.
ಮನೆಯವ್ರು ಊರೊಳಗಡೆ ಸೇರ್ಕೊಂಡು ನಮ್ಮನ್ನ ಮಾತ್ರ ಬರಕ್ ಹೇಳ್ತಿದ್ದಾರೆ. ಹಂಗ ಕಾರ್ ತಗೊಂಡು.
ಲಾಸ್ಟ್ ಟೈಮ್ ವಾಪಸ್ ಬಂದ್ವಿ, ಈ ಸತಿ ಹೋಗ್ತಾ ಇದೀವಿ.
ಹಾ, ಏ ಇಲ್ಲ, ಆ ಕಡೆ ಹೋಗ್ಬೇಕಾದ್ರೆ ನಾನೇ ಹೋದೆ ಅನ್ಸುತ್ತೆ. ಆ ಕಡೆಯಿಂದ
ಇಲ್ಲ, ಅಪ್ಪ ಬಂದ್ರು, ಅಪ್ಪ ಬಂದ್ರು.
ನಾನ್ ಕರ್ಕೊಂಡ್ ಬಂದಿದ್ದ. ಓಕೆ, ಈಗ
ಆ ಕಡೆಯಿಂದ ನಾನು ಮುಗಿಸ್ಕೊ ಬರ್ತೀನಿ, ನೀವು ಹೋಗ್ರಿ ಅಂತ. ನಾಕ ನಾವು ನಿದ್ದೆ ಹೊಡಿತಿದ್ವಲ್ಲ.
ಇದು ಏನಂದ್ರೆ ಮಳೆ ಬಂದಿರುತ್ತೆ, ರೋಡು ಚಿಕ್ಕದು, ನಂಗೆ ಹಂಗಾಗಿ ಕಾರ್ ಓಡ್ಸಕ್ಕೆ ಇಲ್ಲಿ ಹಿಂಸೆ ಅಷ್ಟೇ.
ಮೇನ್ ರೋಡ್ ಮೇಲೆ ಎಷ್ಟು ದೂರ ನಾವು ಹೋಗ್ಬೇಕು?
ಮೇನ್ ರೋಡಲ್ಲಿ ಹೋಗ್ಬೋದು, ಈ ಥರ ರೋಡಲ್ಲೆಲ್ಲ ಹೋಗೋದು ಬಹಳ ಹಿಂಸೆ, ಇಡೀ ಹಿಂಸೆ.
ಫುಲ್ಲು ಸೀರಿಯಲ್ ಸೆಟ್ ಮಿಣಿ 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 ಅಂತ ಇದೆ.
ಫುಲ್ಲು ಈಗ ನೋಡ್ಬೇಕು ಊರು ಹೇಗೆ ಕಾಣಿಸ್ತಾ ಇದೆ ಅಂತ.
ಚೆನ್ನಾಗಿ ಕಾಣಿಸುತ್ತೆ.
ಹೆಂಗಿದೆ ಊರು ಈಗ?
ಮಿಣಿ ಮಿಣಿ ಅಂತ ಇದೆ ಸಡಿಯಕ್ಕೆ.
ಲೈಟಿಂಗ್ಸ್, ಫುಲ್ಲು ಲೈಟಿಂಗ್ಸು.
I ಹೊಯ್ ಹೊಯ್, ಸಾರಿ ಸಾರಿ,
ನಾವು ಸ್ವಲ್ಪ ಊರಿಂದ ಆಚೆ ಇದ್ದೀವಿ.
ಡಿಸ್ಟರ್ಬೆನ್ಸ್ಗೆಲ್ಲ ಸಾರಿ. ಯಾಕಂದರೆ ರೋಡ್ ಹಂಗಿದೆ, ಫುಲ್ ಅಲಾಡ್ತಾ ಇದೆ ಕ್ಯಾಮ್ರಾ,
ರೋಡ್ ಹಂಗಿದೆ.
ಕ್ಯಾಮ್ರಾ ಫುಲ್ ಅಲ್ಲಾಡ್ತಾ ಇದೆ. ಅದಕ್ಕೆ ಸಾರಿ ಫಾರ್ ಡಿಸ್ಟರ್ಬೆನ್ಸ್.
ಮುಟ್ಟಿದ್ದೆ ಹೆಂಗೆ ಹೋಗ್ತೈತಲ್ಲ ಇದು ಗೇರ್. ಎಷ್ಟು ಫಸ್ಟ್ ಗೇರಲ್ಲಿ
ಇಲ್ಲ,
ನಿಮಗೆ ಗೊತ್ತಾಗುತ್ತೆ.
ಫಿಫ್ತ್ ಮುಂದಕ್ಕೆ ಹೋಗತ್ತೆ ಕಣ. ಫುಲ್ ಲೈಟಿಂಗ್ ಜಿಗಿ ಜಿಗ ಊರಲ್ಲಿ.
ಫೋರ್ತ್ ಗೇರಲ್ಲಿದೆ, ಫೋರ್ತ್ ಗೇರಲ್ಲಿ.
ಇದೆಷ್ಟು ವರ್ಷಕ್ಕೊಂದ್ಸತಿ ಹಬ್ಬ ಅಮ್ಮ?
7 ವರ್ಷಕ್ಕೆ ಒಂದ್ಸರಿ ಆಗುತ್ತೆ.
ಸೊ ನನಗೆ ನೆನಪಿರೋದೇ ಫಸ್ಟ್ ಟೈಮ್ ಈ ಸತಿ.
7 years once. But ನಮ್ಮ ಮಕ್ಳಿಗೆ ಇವಾಗಲೇ ಇದು ನೆನಪಾಗ್ತಾ ಇರೋದು.
ಇವಾಗಲೇ ನೋಡ್ತಿರೋದು ನಾವು, ಅದಕ್ಕೆ ಚಿಕ್ಕವರಿದ್ದಾಗ ಏನೂ ನೆನಪಿಲ್ಲ.
ನಾನಿನ್ನು ಪುಟ್ಟು ಬೇಬಿ ನಾನಿವಾಗ.
ಈ ರೋಡಲ್ಲಿ ನಾವು ಹೋಗೋದು ಸ್ವಲ್ಪ ತೆಗೀರೋ.
ಈಗ ಸಾಕು.
ನನ್ನ ಮಗ ನೀಟಾಗಿ ಮುಖ ಕಾಣಿಸೋಂಗೆ ಲೈಟ್ ಆನ್ ಮಾಡ್ದ. Thank you ಮಗನೇ. ಈಗ ನಾವಿರೋದು ಊರೊಳಗಡೆ ಬಂದಿದ್ದೀವಿ.
ಪಟಾಕಿ ಎಲ್ಲ ಹೊಡಿತಾ ಇದ್ದಾರೆ ಈಗ ಊರಲ್ಲಿ.
ಪಟಾಕಿ ಹೊಡಿತಾರೆ. ಹಸುಗಳಿಗೆಲ್ಲ ತೊಂದರೆ.
ಏನು ಒಂದಿನ ಏನೂ ಆಗಲ್ಲ.
ಹರಿ ಸೇವೆನ ಊರು ಸೇವೆನ?
ಏನೋ ಒಟ್ನಲ್ಲಿ ಪೂಜೆ ಇದೆ, ಪೂಜೆ ಇದೆ ಅಂತ ಹೇಳಿದರು ಮನೆಯವರು.
ಮೇ ಬಿ ಹರಿ ಸೇವೆ ಅನ್ಸುತ್ತೆ.
ಹಂಗಾಗಿ ನೋಡ್ಕೊಂಡು ಹೋಗೋಣ ಅಂತ ಹೇಳಿ ಬೆಂಡೆಕಾಯಿ ಹುರಿತಾ ಇದ್ವಿ ಸಾಂಬಾರಿಗೆ. ಬೇಳೆ ಸಾಂಬಾರು ಮಾಡೋಣ ಅಂತ ಹೇಳಿ ಬೆಂಡೆಕಾಯಿನ ಹುರಿದು ಇಟ್ವಿ ಅಷ್ಟೇ.
ಮಗಿರತ್ತು.
ಹಂಗೆ ಬಿಟ್ಟತ್ತ ಬಂದ್ವಿ. ಗ್ಯಾಸೆಲ್ಲ ಆಫ್ ಮಾಡಿದ್ವಲ್ಲ ಸಾಂಬಾರ್ದೆಲ್ಲ ನೀಟಾಗಿ. ನೋಡಿ, ಇಷ್ಟು ದೂರ ಬಂದಮೇಲೆ ಒಂದ್ಸರಿ
ನೀನೇ ಆಫ್ ಮಾಡಿದ್ದು, ನಾನಲ್ಲ.
ಕೇಳಿ. ಈಗ ಇಲ್ಲಿ ನೋಡಿಕೊಂಡು ಏನು ಮಾಡ್ತಿದ್ದಾರೆ ಅಂತ ನೋಡಿಕೊಂಡು ಹೋಗೋದು.
ಅಮ್ಮ, ನೀವು ಮಾಡಿದ್ ನಾನಲ್ಲ, ನಾನು.
ಹೇಗೆ ಮಾಡ್ತಿದ್ದಾರೆ ಅಂತ ನೋಡ್ಕೊಂಡು ಹೋಗೋದೆಲ್ಲ. ನಮ್ಮ ಮನೆಯವರು ಬರ್ತಾ ಇದ್ದೀನಿ ಅಂದರು. ಅವ್ರು ಊರೊಳಗಡೆ ಇದ್ದರು, ಹಂಗಾಗಿ ನಾವು
ಅಪ್ಪಂದೆ ಫೋನು.
ರಿಟರ್ನ್ ಮಾಡ್ಬೇಕು, ಹೋಗೋಣ.
ಈ ಹಬ್ಬನ ಶುರು ಮಾಡ್ತಾ ಇರೋದು ಬಂದು ದೇವಸ್ಥಾನದ ಹತ್ತಿರ. ಇಲ್ಲಿ ಒಂದು ಗೋಪಾಲ ಸ್ವಾಮಿ ದೇವಸ್ಥಾನ ಇದೆ. ನಿಮ್ಮ ಮುಂದೆ ಏನು ನೋಡ್ತಾ ಇದ್ದೀರಾ, ಫುಲ್ಲು ಸೀರಿಯಲ್ ಸೆಟ್ ಎಲ್ಲ ಲೈಟಿಂಗ್ಸ್ ಎಲ್ಲ ಬಿಟ್ಟಿದಾರಲ್ಲ, ಅದು ಗೋಪಾಲ ಸ್ವಾಮಿ. ಅಲ್ಲಿ ಪೂಜೆ ಎಲ್ಲ ಮಾಡಿಸ್ಕೊಂಡು ಆನಂತರ ಬಂದು ಇಲ್ಲಿ ಇನ್ನೂ ಒಂದು ದೇವಸ್ಥಾನ ಇದೆ. ಇಲ್ಲಿ ಆಂಜನೇಯ ಸ್ವಾಮಿ ಮತ್ತು ಬಸವಣ್ಣನ ದೇವಸ್ಥಾನ ಇದು. ಇಲ್ಲೂ ಬಂದು ಪೂಜೆ ಮಾಡುವಂಥದ್ದು. ಕೆಲವೊಂದು ಊರಿನಲ್ಲಿ ಪದ್ಧತಿಗಳು ಅಥವಾ ಹಬ್ಬದ ಆಚರಣೆ ವಿಚಿತ್ರವಾಗಿಯೂ ಅನಿಸ್ಬೋದು ಹೊಸಬ್ರಿಗೆ, ಅಥವಾ ಇದೇನು ಈ ರೀತಿಯಾಗಿದೆ ಅಂತಲೂ ಅನ್ನಿಸ್ಬೋದು. ಬಟ್ ನಾನು ಎಲ್ಲರಿಗೂ ಹೇಳೋದು ಒಂದೇ, ಅವರವರ ಊರಿನ ಪದ್ಧತಿ ಅವರಿಗೆ ಅನುಸಾರ ಅನ್ನೋ ಥರ ಇರುತ್ತೆ. ಯಾರೂ ಕೂಡ ತಪ್ಪಾಗಿ ಭಾವಿಸ್ಬೇಡಿ.
Fine, it was good.
ಇಲ್ಲಿ ನಾನು ಆದಷ್ಟು ರಾ ಕ್ಲಿಪ್ಪಿಂಗ್ಸೇ ಹಾಕಿದ್ದೀನಿ, ಜಾಸ್ತಿ ವಾಯ್ಸ್ ಡಬ್ಬಿಂಗ್ ಕೊಡ್ತಾ ಇಲ್ಲ. ಯಾಕೆ ಅಂತಂದರೆ ಇವೆಲ್ಲ 7 ವರ್ಷಕ್ಕೆ ಒಂದು ಸರಿ ನಡೆಯುವಂತಹ ಹಬ್ಬ ಇರುತ್ತೆ. ಜೊತೆಗೆ ಅಲ್ಲಿನ ಒಂದು ಜನ ಇದ್ದಾಗ ಆ ಒಂದು ಸಂಭ್ರಮ ಆಚರಣೆ ಹೇಗಿತ್ತು, ಹೇಗೆಲ್ಲ ಒಂದು ಸಂಭ್ರಮಿಸಿದರು, ಯಾವ ರೀತಿಯಾಗಿ ನಡೀತಾ ಇತ್ತು ಊರಿನ ಹಬ್ಬ ಜನಗಳ ಮಧ್ಯೆ ಅನ್ನೋದಕ್ಕೆ ರಾ ಕ್ಲಿಪ್ಪಿಂಗ್ಸೇ ಹಾಕ್ತಾ ಇದ್ದೀನಿ. ನಾನು ಮೊದಲನೇ ಸರಿ ಹಬ್ಬ ಆದಾಗ ನೋಡಬೇಕಾದ್ರೆ ನನಗೂ ಈ ಹಬ್ಬ ಹೊಸದು ಅನಿಸ್ತು. ಯಾಕೆ ಅಂದರೆ ನಮ್ಮ ಸೈಡೆಲ್ಲ ಹಬ್ಬ ಅಂದರೆ ಕೊಂಡ ಹಾಯುವಂಥದ್ದು, ತಂಬಿಟ್ಟಾರತಿ ತೊಗೊಂಡೋಗೋ ಥರದ್ದು, ಈ ಥರ ಎಲ್ಲ ಹಬ್ಬ ಅನ್ನೋದು ನಾವು ನೋಡಿದ್ದು. ಯಾಕಂದರೆ ಅಪ್ಪನ ಕಡೆ ಅಮ್ಮನ ಮನೆ ಕಡೆ ಎಲ್ಲನೂ. ಬಟ್ ಮದುವೆ ಆದಮೇಲೆ ನನಗೆ ಗೊತ್ತಾಗಿದ್ದು ಇದು ಬಿಟ್ಟು ಬೇರೆ ಥರನೂ ಊರಲ್ಲಿ ಹಬ್ಬಗಳನ್ನ ಆಚರಣೆ ಮಾಡ್ತಾರೆ ಅಂತ. ಇದು ಸ್ವಲ್ಪ ಸ್ಪೆಷಲ್ ಅಂತಲೇ ಅನಿಸುತ್ತೆ.
ನಾವು ನಿಂತ್ಕೊಂಡು ನೋಡ್ತಾ ಇದ್ದೀವಿ. ನಮ್ ಚಿಂಟು ಕಾಣಿಸ್ತಾ ಅವ್ನು ಭಾಳ ಇಂಟ್ರೆಸ್ಟ್ ನೋಡ್ತಾ ಇದ್ದಾನೆ.
ಈಗ ಹಿಂದಕ್ ನಡ್ರಿ, ಈಗ ಇಲ್ಲಿ ಬರ್ತದೆ, ಇಲ್ಲಿ ಬರ್ತದೆ ಅವ್ರ ದೇವ್ರು, ಬಾಣದ ದೇವ್ರು, ದೇವ್ರು ಬಿಡಾಕಲ್ಲ. ಬಾಣದ ದೇವ್ರಿಗೆ ಇದಾಕ್ತಾರೆ.
ಕೋಳಿ ಕುಯ್ಯೋದಾ?
ಕಡಿತ ಕೈಗ ಸರಿಯಾಗಿ ಬಾಯಲ್ಲಿ ಕಡಿಯೋದೀಗ.
ಬಾಯಲ್ಲ.
ಬಾಯಲ್ಲಿ ನೋಡಿ ಅಲ್ಲಿ.
ಕಿತ್ತಾಕದಲ್ಲ.
ಕೈಯಲ್ಲಿ
ಬಾಯಲ್ಲಿ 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 ಕಡ್ದಿದ್ದು.
ಬಾಯಲ್ಲೇ. ಚಿಂಟು ಬಾ ಇಲ್ಲಿ.
ಚಿಕ್ಕವ್ರಿಗೆಲ್ಲ ಹೊಡಿತಾರೆ ಅಂದ್ರೆ ಹೊಡಿಬೋದು.
ಹೊಡಿತಾರೆ.
ಅದೇ ನಾನು ಹೇಳಿದ್ದು.
ಹೊಡಿಯಲ್ಲ ಅವರೇ ಬಂದು, ಬಟ್ ಬೀಸಾಡ್ತಿರ್ತಾರಲ್ಲ, ಏಟ್ ಬಿದ್ರೆ ಅಂತ ಭಯ ಕಷ್ಟ.
ನಾನು ಆಲ್ರೆಡಿ ಹೇಳ್ದಂಗೆ ಇಲ್ಲಿನ ಹಬ್ಬನೇ ವಿಶೇಷ ಅಂತ ಅನ್ನಲ್ವ, ಇದಕ್ಕೆ ಹೇಳಿದ್ದು ನಾನು. ಇವತ್ತಿಂದ ಹಬ್ಬ ಶುರು ಅಂತ ಹೇಳಿ ಪೂಜೆ ಶುರು ಮಾಡಿರೋ ಅಂಥದ್ದು. ಇನ್ನು ನಾಳೆ ನಡೆಯುವಂಥ ಪೂಜೆ ಇನ್ನೂ ಸ್ವಲ್ಪ ವಿಶಿಷ್ಟವಾಗೇ ಇರುತ್ತೆ. ಇಲ್ಲಿನ ಹಬ್ಬನೇ ಸ್ವಲ್ಪ ಸ್ಪೆಷಲ್ ಅಂತ ನನಗಂತೂ ಅನ್ನಿಸ್ತು. ಓಕೆ, ಈ ರೀತಿ ಹಬ್ಬ ಎಲ್ಲ ನೋಡಿಕೊಂಡು ಆನಂತರ ಬಂದು ನಾನು ಬೆಂಡೆಕಾಯಿ ಸಾಂಬಾರು ಮಾಡಬೇಕಿತ್ತು. ಅಕ್ಕಂಗೆ ಬೆಂಡೆಕಾಯಿ ಸಾಂಬಾರೆಲ್ಲ ಬರೋದಿಲ್ಲ, ಪಲ್ಯ ಒಂದೇ ಬರೋದು ಅಂದರು. ಹಾಗಾಗಿ ಬೆಂಡೆಕಾಯಿ ಸಾಂಬಾರು ಮಾಡಿ ಎಲ್ಲರೂ ಕೂತ್ಕೊಂಡು ಊಟ ಮಾಡಿದ್ವಿ. ಆ ನಂತರ ನಮ್ಮ ಮನೆಯವರು ಕೂಡ ಬಂದರು ಊಟಕ್ಕೆ. ನಮ್ಮದೆಲ್ಲ ಆದಮೇಲೆ
ಹಂಗೆ ಕೊಡು ಕುಡಿತಾರೆ ನಿಮ್ಮ ಅಪ್ಪ.
ಅನ್ಯಾಯವಾಗಿ ಒಂದು ಟೊಮೆಟೊ ಆಯ್ತು, ಅನ್ಯಾಯವಾಗಿ ಒಂದು ಟೊಮೆಟೊ ಆಯ್ತು. ಇಲ್ಲಿಂದ ಯಾರಿಗೆ ಸರ್ವ್ ಮಾಡಿ? ಸರ್ವಿಂಗ್ ಪ್ಲೇಟ್ ಬೇರೆ ಇದೆ.
ದೊಡ್ಡಮ್ಮಂಗೆ ಕೊಡ್ತಿದ್ದೆ ಆಗಿರೋದು, ಈಗ ಅಪ್ಪಂಗೆ ಕೊಡು, ನಮ್ದೆಲ್ಲ ಊಟ ಆಯ್ತು.
ಅಲ್ಲೇ ಇಡಿ ಅಕ್ಕ ಪ್ಲೇಟ್ನ, ಅಲ್ಲೇ ಇಡಿ, ಅಲ್ಲೇ ತೊಳ್ಕೊಳ್ಳಿ ಕಾಯಿ.
ಹಾ,
ಎಲ್ಲ ಒಟ್ಟಿಗೆ ಬೆಳಗ್ಗೆ ತೊಳೆದ್ರಾಯ್ತು.
ಒಂದು ಬಕೆಟ್ ಇಟ್ಬಿಡೋದಲ್ವಾ?
ಕರಿಯ ನಮ್ಮ ಕರಿ ಹಿಂಗೆ ತಿಂತಾನಲ್ಲ ಮೊಸರನ್ನೇ.
ಅದೇನು ಸಿಕ್ಕ
ಕಾಯಿ ಕಾಯಿ ನಾವು ಬರೋದಕ್ಕೆ ಮುಂಚೆ ನನಗೆ ಬಂದಿರೋದು ಗೊತ್ತಾಗಿದೆ. ನಾವು ಬಂದಿರೋದು ಗೊತ್ತಾಗಿ ಬಂದು ಬಾಗ್ಲ ಹತ್ರ ಕೈಕೊಂಡು ಕಾರ್ ತೆಗೆದ್ರೆ ಕಾರ್ ಹತ್ರ ಬರ್ತಾನೆ ಕಾಯಿ ಕಾಯಿ ಅಂದ್ಕೊಂಡು.
ಕಾಯ್ಕೊಂಡು ನಿಂತ್ಕೊಂಡು
ಕರಿಯ ಕರಿಯ ಮುದ್ದು ಕರಿಯ 6 ತಿಂಗಳಿಗೂ.
ಅಪ್ಪ ಇದ್ದಾಗ ಇದೇ ತರದೊಂದು ವಯಸ್ಸಾಗ ನಾಯಿ ಸಾಕೊಂಡಿದ್ದಂತ.
ಹಾಂ, ನೀನು ಜಾಗ ಬಿಡು.
ಅವಾಗ ಇದು ಮರಿ, ಇದು ಮರಿ ಇತ್ತಂತ ಅವಾಗ.
ನೋಡಿ, 6 ತಿಂಗ್ಳಿಗೆ ಒಂದ್ಸರಿ ಬಂದರೂ ಕೂಡ ನಮ್ಮನ್ನು ನೆನ್ಪಿಟ್ಕೊಂಡು ಬರ್ತಾನೆ ನಮ್ಮ ಮುದ್ದು ಕರಿಯ.
ಮತ್ತೆ ಅವ್ನು ಮತ್ತೆ ಬರ್ತಾನಲ್ಲ ಮೂಳೆಲ್ಲ.
ಬಿಸ್ಕೆಟ್ ಹಾಕಿದ್ವಿ, ಬಂದಿದ ತಕ್ಷಣ ಬಿಸ್ಕೆಟ್ ತಿಂದ ತಿಂದು.
ನಾನು ಚಿಂಟು ಥರ ಇದ್ದ ಚಿಕ್ಕದೊಂದು ಕರಿಯ ಅಂತಿತ್ತು, ಇಷ್ಟ ಟೈಟು. ಮನೇಲಿ ಊಟ ಪಾತ್ರೆ ಎಲ್ಲ ಒಂದೇ ಮನೆ ಎಲ್ಲ, ಅಲ್ಲಿ ಅಡುಗೆ ಮನೆ ಅದು ಇದು.
ನೀರು ಕುಡಿಯೋಕ್ಕೆ
ಪಾತ್ರೆ ತಟ್ಟೆಗೆ ಊಟ ಹಾಕ್ಬಿಟ್ಟು ಎದ್ದೋದ್ರು ಅದು ಬಂದು ಊಟ ಮುಟ್ತಾ ಇರ್ಲಿಲ್ಲ, ಅಲ್ಲೇ ಮನ್ಗಿರೋದು ಬಾಗ್ಲತ್ತ. ನಮ್ಮ ಅಪ್ಪ ಊಟ ಮಾಡೋ ಮುದ್ದೆ ಹಿಂಗೆ ಹಾಕೊಂಡು ಎಸೆಯೋದು ಹಿಂಗೆ, ಇಡೀ ಮನೆ ಎಲ್ಲ ಗಲೀಜು. ನಮ್ಮ ಎಸಿಬೇಡಿ ಎಸಿಬೇಡಿ ಅಂತ ಹಿಂಗೆ ಊಟ ಮಾಡ್ತಾ ಇದ್ದೋ ಅದು ಕೂತ್ರೆ ತಾತ ಏನು ಮಾಡಿದ, ಮುದ್ದೆ ತಿರ್ಸ್ಬಿಟ್ಟು ಮುದ್ದೆ ಹಿಂಗೆ ಅಂದ್ಬಿಟ್ಟು ಅದಕ್ಕೆ ಎಸೆಯೋದು ಹಿಂಗೆ.
ಏಕೆ
ಹಾಂ ಹಾಂ ತಿನ್ನೋದು ಅದು.
ಅದೆಲ್ಲ ಫುಲ್ ಹಾಕೊಂಡು ಹೋಗೋದು.
ಆಯಿತು, ನಡಿ ಒಳಗಡೆ ಮಗನ ಮಲ್ಗಣ.
ಮುದ್ದೆ ತಿನ್ನತ್ತ ಅದು ಪಾಪ.
ಎಲ್ಲ ತಿನ್ನತ್ತೆ. ಹೇಗಿತ್ತು ಊರಿನ ಹಬ್ಬ? ಫಸ್ಟ್ ಟೈಮ್ ನಮ್ಮ ಮಕ್ಕಳಿಗೆ ಎಕ್ಸ್ಪೀರಿಯನ್ಸ್ ಆಗ್ತಾ ಇರೋದು ಇದು ಫಸ್ಟ್ ಟೈಮ್. ಹೇಗಿತ್ತು ಮಗ ನಿಂಗೆ ನೋಡಿ? ಅಂದರೆ ಸ್ಟಾರ್ಟಿಂಗ್ ಇವತ್ತಿಂದ ಹಬ್ಬ ಶುರು. ಈಗ ಒಂದು
ಜಸ್ಟ್ ಮಿಸ್, ನನಗೆ ಉಂಟು ಹೋಗ್ತಿದ್ದೆ.
ಈಗ ಪೂಜೆ ಎಲ್ಲ ಮುಗಿದು ಒಂದು ಕೋಳಿನ ಕಟ್ ಮಾಡಿ ಹಬ್ಬನ ಶುರು ಮಾಡ್ತಾರೆ.
ಅದು ಕೈಯಲ್ಲ,
ಅದು ಬಾಯಲ್ಲಿ ಕಿತ್ತು ಹಾಕಿರೋ ತಲೆನ ಯಪ್ಪ.
ಅದು ಎಷ್ಟೊಂದ್ ಕಡೆ ಅದು.
ಅವ್ರವ್ರ ಊರ ಪದ್ಧತಿ ಸಂಪ್ರದಾಯ.
ಎಷ್ಟು ದಿನ ಆಗಿತ್ತು?
ಅದ್ರಲ್ಲಿ ಬೇರೆ ನಮ್ ದೊಡ್ಡ ಮಗ ದೊಡ್ಡದಾಗಿ ಹೇಳ್ತಾನೆ, ಏನ್ ಮೂಢನಂಬಿಕೆ.
ಹಿಂಗೆಲ್ಲ ಕೇಳ್ಸೋಂಗೆಲ್ಲ ಹೇಳ್ತಾರೇನೋ ಅಲ್ಲೆಲ್ಲ ಊರಿ.
ಅದೇ ನಾನೆಲ್ಲ ಇದೆಲ್ಲ ನಂಬಲ್ಲಪ್ಪ, ಇದೆಲ್ಲ ಮೂಢನಂಬಿಕೆ ಅಂತೆ. ಅಲ್ಲಿ ಅದು ಅಯ್ಯೋ ಹಂಗೆಳ್ಬೇಡಪ್ಪ.
ಅದು ಅಲ್ಲ, ಊರ್ ಜನ ಎಲ್ಲ ಏನು ಅನ್ನಲ್ಲ ಫ್ರೆಂಡ್ಸ್, ನನ್ನ ಮಗ ಹಂಗೆಲ್ಲರ ಮುಂದೆ ಹೇಳ್ತಾನೆ, ಏನು ಮಾಡೋಣ ನಾವು?
ಅದೇನ ನಿಜನೋ ಅಲ್ಲ.
ಅಲ್ಲ, ಅಲ್ಲಿ ಯಾರೋ ಅಜ್ಜಿತು, ಅಯ್ಯೋ ಹಾಗೆಲ್ಲ ಹೇಳ್ಬೇಡಪ್ಪ, ಅಯ್ಯೋ ಅಂತ ಅಜ್ಜಿ ಪಾಪ.
ಅದೇನ್ ನಂಬ್ತಾರೆ ಅವ್ರು ಆ ಥರ.
ಹೇಗಿತ್ತು? ಹೇಗಿತ್ತು ನೋಡಿದ್ದು?
ಚೆನ್ನಾಗಿತ್ತು.
ಅಕ್ಕನೂ ಫಸ್ಟ್ ಟೈಮ್ ನೋಡಿದ್ದು ಈ ಥರ ಅಲ್ಲ.
ನ್ಯೂ ಎಕ್ಸ್ಪೀರಿಯನ್ಸ್.
ಅಂದ್ರೆ ನಮ್ಮ ಸೈಡೆಲ್ಲ ಬಾಳೆಹಣ್ಣ ಅಲ್ಲ, ಹಳಸೆ ಹಣ್ಣು ಇಟ್ಬಿಟ್ಟು ಕುಣಿಯೋದು ಎಲ್ಲ ಮಾಡ್ತಾರೆ. ಬಟ್ ಈ ತರ ಕತ್ತಿ ಕೋಲು ಇವೆಲ್ಲ ಏನ್ ಇಟ್ಕೊಂಡು
ಕೋಲ್ ಅಷ್ಟೇ, ಕತ್ತಿ ಏನಿಲ್ಲ.
ಕೋಳಿ ಗೀಳಿ ಎಂಥದ್ದು ಇಲ್ಲ. ಇವತ್ತಿಂದ ಹಬ್ಬ ಇದು, ಬಲಿ ಕೊಟ್ಟು ಶುರು ಆಯಿತು. ನಾನು ಫಸ್ಟ್ ಟೈಮ್ ನೋಡಿದ್ದು. ನಾನು ಅಂದರೆ ಚಿಂಟು 1.5 ವರ್ಷ ಮಗು ಆವಾಗ, ನನಗೆ ನೆನಪಿರೋ ಹಾಗೆ ಚಿಂಟು 1.5 ವರ್ಷ ಮಗು, ಚೈತು
ನಮ್ಮಕ್ಕ.
ಒಂದು 5 ಇಯರ್ಸ್.
ಅವಾಗ ಆಗಿರ್ಬೋದು. ಆ ಟೈಮಲ್ಲಿ ಹಬ್ಬ ಮಾಡಿದ್ದು. 7 ಇಯರ್ಸ್ ಒನ್ಸ್ ಈ ಹಬ್ಬ ನಡೆಯುತ್ತೆ. ಆವಾಗ ನೀವೆಲ್ಲ ನೋಡೋಕ್ಕಾಗಿರಲಿಲ್ಲ, ಯಾಕಂದರೆ ಇವರು 1.5 ವರ್ಷದವರಾಗಿರೋದ್ರಿಂದ ಕೈಯ ಪಿಯ ಅಂತ ಕಿರ್ಚ್ಕೊಳ್ಳೋದೇ ಆಗಿತ್ತು ನನಗೆ ಅನ್ನೋದೇ ಆಗಿತ್ತು.
ಅದನ್ನೇ ವಿಡಿಯೋ ಮಾಡ್ತಾ ಇರೋದು.
ಹಂಗಾಗಿ ಈಗಲೇ ಫಸ್ಟು ನಾಳೆ 2 ಗಂಟೆಗೆ ಹೋಗೋಣ. ನಾಳೆ ಮಧ್ಯರಾತ್ರಿ 2 ಗಂಟೆಗೆ ತುಂಬ ಚೆನ್ನಾಗಿರುತ್ತೆ.
ಬೆಳಗ್ಗೆ ನಿದ್ದೆ ಮಾಡ್ಬಿಟ್ಟು
ಯಾಕೆ
ಏನು ಬೆಳಿಗ್ಗೆ ಎಲ್ಲ ಕೆಲಸ ಮಾಡಿ ಮುಗಿಸ್ಬಿಟ್ಟು ಬೇಗ ಮಲ್ಕೊಂಬಿಡೋಣ, ಮಧ್ಯಾಹ್ನ ಒಂದು ಸ್ವಲ್ಪ ಹೊತ್ತು
ಯಾಕೆ 2 ಗಂಟೆಗೆ ಹೋಗ್ಬೇಕು?
ಅಲಾರಾಮ್ ಇಟ್ಕೊಬಿಡೋಣ, 1:30ಗೆ ಎದ್ಬಿಟ್ಟು ಹೋಗೋಣ.
ಸ್ವಲ್ಪ ಫ್ರೆಶ್ ಅಪ್ ಎಲ್ಲ ಆಗಿ ಟೈಮ್ ಹಿಡಿಯುತ್ತೆ.
ಏನು ಹಬ್ಬ ಒಳಗಡೆ ಪೂಜೆ ಅಂತೆ ನೋಡ್ಕೊಂಬರೋಣ ಅವಾಗ ಹೋಗಿ ಏನು ಎತ್ತ ಅಂತ. ಓಕೆನಾ?
ಊರೊಳಗಡೆ.
ಹ್ಞೂ.
ಅಪ್ಪ ಬಂದಿಲ್ಲ, ಚಿಂತೆ ಇಲ್ಲ, ನಮ್ಮಮ್ಮ ಕಾರ್ ಓಡಿಸ್ತಾರೆ.
ಅಪ್ಪ
ಗುಡ್ ನೈಟ್.
ಅಲ್ಲಿ ದಾರ ಅಷ್ಟೇ ಗಿಡ್ಡ ಆಯ್ತಾ? ನೀನ್ ಅದನ್ನ ಚೂರು ಕೆಳಗ್ ಕಟ್ಟಿದ್ರೆ ಆಯ್ತು.
ಅಮ್ಮ.
ಪರ್ದ ಇನ್ನೊಂದಿತ್ತಲ್ಲ ದೊಡ್ಡದು, ಅದನ್ನು ಫಸ್ಟ್ ಕಟ್ಕೋಬೇಕು ತಾನೆ.
ನೀವು ಹೇಳ್ಬೇಕು ತಾನೇ ದೊಡ್ಡದೇ ಚಿಕ್ಕದು ಯಾವ್ದಂತ.
ಇದು ಚಿಕ್ಕದು ತಾನೇ ಪಾಪು, ಅದು ದೊಡ್ಡದು.
ನಾನು ಸೀರಿಯಸ್ಲಿ ಹೇಳ್ತಿಲ್ಲ ಅಮ್ಮ ಪರ್ದ.
ಹ್ಞೂ.
ಎಲ್ಲರಿಗೂ ಆಗುತ್ತೆ ಅಂದ್ರೆ ನೀನೇ ಕಟ್ಟಂಗಾಯ್ತು.
ಇಲ್ಲಿ ಬಂದ್ಬಿಟ್ರೆ ಅಷ್ಟೇ ಕತೆ, ನಾನು ಹಿಂಗೆ ಹೊರಗಡೆ ಬರೋದು ಅಮ್ಮ. ಇಲ್ಲಿ ಇಲ್ಲಿಂದ ಬಂದ್ಬಿಟ್ರೆ ಹಿಂಗೆ ಹೊರಗಡೆ ಬರೋದು.
ವಾ,
ಇದು ಅಷ್ಟೇ ಅಲ್ವಾ, ಸ್ವಲ್ಪ ದೊಡ್ಡದು ಅನ್ಸುತ್ತೆ.
ಎಲ್ಲವ ಎಲ್ಲ ಅಷ್ಟೇ.
ಹಿಂಗೆಲ್ಲ ಮಲ್ಗಕ್ಕೆಲ್ಲ ಹಚ್ಕೊತಾ ಇದೀವಿ.
ಇದರಮ್ಮ ಇದೇ ಉದ್ದ ಆಯ್ತದ, ಇದೇ ನೋಡ್ಕೊಂಡಿಲ್ಲ.
Good night, good night, good night friends, good night, good night.
ಅಲ್ಲಿ ಇದು ಉದ್ದ ಇದೆ. Good night,
Good night.
Good night, good night.
good night.
ಎಲ್ಲ ಪರ್ದದೊಳಗಡೆ ಇದ್ದಾರೆ. Good night.
ಅವ್ರು ಬೇರೆ ಪರ್ದ, ನಾವು ಬೇರೆ ಪರ್ದ.
ಇಲ್ಲಿ ನಾವು ನಮ್ಮ ಅಕ್ಕ ಒಂದು ಪರ್ದ.
ನಾನು ಬಂದ್ಬಿಡ್ಲಾ?
ಅದೇ ನಮ್ಮನೆ, ಅವ್ರ ಮನೆ.
ಇದು ಅವ್ರ ಮನೆ, ಅಪ್ಪ ಮಕ್ಳದೊಂದು ಮನೆ. ಇಲ್ಲಿ ನೋಡಿ, ಇದೊಂದು ಮಗ.
ಇದು ಚಿಲ್ಡ್ರನ್ಸ್ ಅಂಡ್ ಜೈಂಟ್ಸ್ ಮನೆ, ಅದು ಬರೀ ಜೈಂಟ್ಸ್ ಮನೆ.
ಅಯ್ಯೋ, ಏಯ್,
ಬೆಳಗ್ಗೆ
ನೀವು ಹೇಳ್ದಂಗೆ ಮುಖ ಕೊಡಿತಾ ಇತ್ತು ಪರ್ದ.
ಅದನ್ನೇ ನಾನು ಹೇಳಿದ್ದು.
ಅಯ್ಯೋ, ನಮಗೆ ಜಾಸ್ತಿ.
ನನ್ನ ಮಗಳು ನೋಡಿ, ಈಗ ನಮ್ಮ ಕೆಲಸ ನಿದ್ದೆ ಮಾಡೋದಷ್ಟೇ. ಪರ್ದ ಹಾಕೊಂಡ್ಬಿಡ್ತೀವಿ, ಸೊಳ್ಳೆ ಎಲ್ಲ ಇರತ್ತೆ ಅಂತ ಫುಲ್ಲು.
ಬಟ್ ಬೆಳಗ್ಗೆ, ನಾಳೆ ಬೆಳಗ್ಗೆ.
ಅಮ್ಮ, ನಮ್ಮ ಪರ್ದ ಒಳಗಡೆ ಇಲಿನೂ ನುಗ್ಗುತ್ತೆ, ಸೊಳ್ಳೆನೂ ನುಗ್ಗುತ್ತೆ, ಎಲ್ಲನೂ ನುಗ್ಗುತ್ತೆ.
ಇಲ್ಲಿ
ಸೇಫ್ಟಿ ಇಲ್ಲ. ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ನೋಡಿ.
ಒಂದು ಇಲಿ ಸೇರ್ಕೊಂಡ್ಬಿಟ್ಟಿದೆ, ಒಂದು ಇಲಿ ಆ ಕಡೆ ಈ ಕಡೆ ಓಡಾಡ್ತಾ ಇದೆ. ಅದಕ್ಕೆ ನಮ್ಮ ಚೈತುಗೆ ಭಯ.
ಅಮ್ಮ, ಪ್ಲೀಸ್ ಪ್ಲೀಸ್, ಇಲ್ಲಿ ನೋಡಿ, ಇಲ್ಲಿ ಅವಳೇ ಅದು ಕೂರ್ತಿಲ್ಲ.
ಏನಮ್ಮ ನೀಟಾಗಿ ಹಾಕೋ, ಅದು ಹಾಗೆ ಈ ಹಾಸಿಗೆ ಕೆಳಗಡೆನೆ ಹಾಕು.
ಅದು
ಒಂದು ಪಿಲ್ಲ ಇಡಲ್ಲಿ, ಪಿಲ್ಲ ಇಟ್ಕೋ ಅಷ್ಟೇ.
ಇಲ್ಲ, ಇಟ್ರು ಅದು ಕೂರ್ಲಿಲ್ಲ ಅಮ್ಮ.
ಪಿಲ್ಲ ಇಡಮ್ಮ. ಈಗ ಮಲ್ಗೋದು ಟೈಮ್ 12 ಗಂಟೆ ಆಯ್ತೇನೋ. ನೀನು
11:30ನ
ಅಲ್ಲಿಂದ ಬಂದಿದ್ದೆ 10:20 ಬಂದು.
ನಾನು ಅವ್ರಿಗೆ ಫೋನ್ ಮಾಡಿದಾಗ 11 ಗಂಟೆ.
ಈಗ ಮಲ್ಗೋದು.
ನೀನು ಅರ್ಧ ಗಂಟೆ ಆಗೈತೆ.
ಹೀಗಿತ್ತು ಫಸ್ಟ್ ಡೇ. ನಿದ್ದೆ ಹೊಡೆಯೋಣ ಈಗ.
ನಾಳೆ ಫುಲ್ ನಿದ್ದೆ ಮಾಡೋದು ಮಧ್ಯಾಹ್ನ ಎಲ್ಲ, ಆಮೇಲೆ ಎದ್ದೇಳೋದು.
2 ಗಂಟೆ ರಾತ್ರಿ ಚಿಂಟುನೊಬ್ಬನ ಬಿಟ್ಬಿಟ್ಟು ಬಂದು ನಾವು ಮಲ್ಗೋದು.
ಅಷ್ಟೇ.
ಅವ್ನು ನೋಡ್ಕೊಂಡು.
ತಾನೇ ಹೇಳಿದೆ 2 ಗಂಟೆ.
ಹ್ಞೂ, ಅದೇ ನೀನು ನೋಡ್ಕೊಂಡು ವೀಡಿಯೋ ಮಾಡ್ಕೊಂಡು ಎಲ್ಲ ತೋರ್ಸ್ ನಮಗೆ. ವೀಡಿಯೋದಲ್ಲಿ ನಾವು ನೋಡ್ಕೊಂತೀವಲ್ಲ, ವೀಡಿಯೋದಲ್ಲಿ ನೋಡ್ಕೊಂತೀವಿ.
ಲೈವಲ್ಲಿ ನೋಡಿ, ಚೆನ್ನಾಗಿರುತ್ತೆ.
ಬೇಡ, ನಾವು ವೀಡಿಯೋದಲ್ಲೇ ನೋಡ್ಕೊಂತೀವಿ.
ಅಕ್ಕ, ಪಿಲ್ಲೋ ಕೆಳಗಡೆ ಹಾಕೊಂಡು ನಾನು ಹಾಕೊಂಡಿಲ್ವಾ ನೋಡಿ ನೀನು.
ತಲೆ ಪ್ರಾಬ್ಲಮ್ ಅಲ್ಲಪ್ಪ.